ಲಕ್ಷ ಕೊಟ್ಟು ಕೇಳಿ ನಿನ್ನೆ ಸಂಜಿ ಮಡಿ ನೀರು ಬೀಳುವುದು ಬಿಟ್ಟು ಇವತ್ತು ಬೀಳ್ತಾ ಇವು ಹಾ ಹಾ ಎಲ್ಲ ಕಡೆ ಹಾಡಿಕೆ ಮಾಡುದು ಬೇರೆ ರಮೇಶ್ ಚಡಚೋಳಿ ತಾಲೂಕ ಈ ಸಿರಿನಾಳ ಗ್ರಾಮದೊಳಗೆ ಹಾಡಿಕೆ ಮಾಡುವ ಬರೋ ಬೇರೆ ಹಿಂಗ್ರಪ್ಪತ್ತು ಕೇಳಿದ್ರೆ ನಮ್ಮ ಸರಿಜೋಳಿ ಮೇಲಿನಲ್ಲಿ ಹಾಡಿ ಮಾತಾಡುವಂತ ಮಾತಾಡೋಣ ಎಲ್ಲರೂ ಕೇಳಿರ್ಬೇಕು ನೀವು ಹೌದಂಗೆ ಮಾತಾಡೋಣ ಸಿಟ್ಟ ಮಾಸ್ತಾರತ ಕೇಳಿದ್ರೆ ಏನು ಮಾತಾಡ್ರಪ್ಪ ಒಂದು ಮಾತು ಹೇಳ್ತೀನಿ ನಿನಗೆ ಪಕ್ಕ ಲಕ್ಷ ಇಟ್ಟು ಕೇಳು ಮಗ್ಗಲಕ್ಕೆ ಹಾಡಲಕ್ಕತ್ತಿ ಇಪ್ಪತ್ತು ನಾಲ್ಕು ಗಂಟೆ ಆಲಕ್ಕೆ ಬಂದದ ನನಗೆ ನಿನಗೆ ಟೈಮ್ ಹಾ ಹಾ ದಿನಾ ಹಾಡುದು ಪ್ಯಾರೇ ದಿನ ಮಾತಾಡೋ ವ್ಯವಹಾರ ಪ್ಯಾರೇ ಇವತ್ತು ಗುಣಿಕಿ ಅನುಷ್ಯಕ್ಕಿನ ಮೇಲಿನ ಗುಣ ಹಾಡು ಬೆಳದು ಮಾತಾಡಿಕೊಳ್ಳೋ ವ್ಯವಹಾರ ಟ್ಯಾರಿ ಹೇಳ ಒಂದು ಸಣ್ಣ ಸಿಪ್ಪಟ್ಟಿಗೆ ವಿಷಯ ಅದ ನೀ ಸೂತ್ರ ಮಾಡಿದ್ರೊಳಗಿಲ್ಲ ಹವ ಸೂತ್ರ ಮಾಡಿದಿ ಬಾಯಿಲಿ ಹೋಳಿದಿ ಕಮಿಟಿ ಅವ್ರು ಬಂದು ಸವಾಲು ಮಾಡಲ್ಲ ಮುಂದಿನ ಸಂಧಿ ಮಾಡ್ತೀನಿ ಲಕ್ಷ ಹೌದು ಹೌದು ಹಿಂಗೇಲೆ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಶ್ರೇಷ್ಠ ಅಧಿಕಾರ ಕರ್ತನಾಗಿ ಜಗತ್ತನ್ನ ಸಂಚಾರಗೈದು ಹೌದು ಹೌದು ಕೈಲಾಸದ ಶಿವಸ್ಥಾನ ಗಬ್ಬಿ ಮೇಲೆ ಆಸೀನರಾಗಿರ್ತಕ್ಕಂತಹ ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಾರದಿಂದವರೂ ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಸಲ್ಲಿಸಿಕೊಂಡು ಪಂಚಮುಖದ ಪರಮೇಶ್ವರನ ಆಧೀನದಲ್ಲಿ ಆರ ಉತ್ತಾರಗಳನ್ನು ಕಳೆದ ಏಳನೆಯ ಉತ್ತಾರವನ್ನು ಧಾರಣೆ ಮಾಡಿಕೊಂಡು ಹೌದು ಹೌದು ಮಾನವರು ಹೌದು ಹೌದು ಏನೇನು ಬರಡಿ ಪ್ರಸಾದ ಗಂಟ ಮಳೆ ಕೀಲ ಬೆಳೆ ಕೀಲ ಬಡುವುದರ ಭಾಗ್ಯ ಬಂಜಿಗೆ ಮಕ್ಕಳನ್ನು ತಗೊಂಡು ಹಿಂದ ತಂದ ಕರ್ಕೊಂಡ ಸಂಗಾಟ ಸಾವಿರಾರನ ಸರದಾರರಾಗಿರ್ತಕ್ಕಂತಹ ಬೈಲ ಭೂತಾಳಿ ಸಿದ್ದರನ್ನು ಬರಮಾಡಿಕೊಂಡು ಹೌದು ಹೌದು ಇದು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಾಯಾ கத்தி மசீனராக சோமலிங்க பாகாரிங்க அனந்த பக்தி பிரணாம்தன தந்த தரிசி பிட்டு தனக ஜாடிகண்டு அதே விஜயபுர ஜில்லா விஜயபுர தூக்கின் முரூறு முன்னிட்டு மெலி கல்ல ಕಂಬಳೆ ಡೌರಿ ಅಂತಲ್ಲಿ ಹೊಡೆದ ಭಗವಂತನ ನಾಮಸ್ಕರಣೆಗೈದಿರತಕ್ಕ ಯಾವ ನಪ್ಪ ಯೋಗಿ ಅಮೋವಿಷಿತನಪ್ಪ ಆಧಾರವೆಂದವರು ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಅದೇ ತರನಾಗಿ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಗುಣಕಿ ಗ್ರಾಮದಲ್ಲಿ ಗ್ರಾಮ ದೇವರಾಯ ನೆಲೆಸಿರತಕ್ಕಂತಹ ಹ ಯಾವಲ್ಲಪ್ಪ ಯೋಗಿ ಅಮೋಷ್ ಶುದ್ಧರ ಕೂಡ ಅನಂತ ಭಕ್ತಿ ಸತ್ಯ ಸಂಘದ ನಮಸ್ಕಾರಗಳನ್ನು ಸಲ್ಲಿಸುತ್ತ ಸಲ್ಲಿಸಿಕೊಂಡು ಅದೇ ತರನಾಗಿ ರಮೇಶ ಯಾವ ಈ ಜಾತ್ರೆಗೆ ಕಾರಣಕರ್ತನಾಗಿರ್ತಕ್ಕಂತಹ ಇದೇ ವಿಜಯಪುರ ಜಿಲ್ಲೆಯ ನೂತನ ಚಾಣಚರಣ ತಾಲೂಕಿನ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂತ ನನ್ನಪ್ಪ ಹುನ್ನೂರು ಶಿಕ್ಷರ ಪಾದಾರದಿಂದ ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಹೌದು ಹೌದು ಮಹಾಜ್ಞಾನಿಗಳ ಮಾತ ಯಾಕ ಹೇಳಕಾಂಡ್ಲಿ ಮಾಡ್ತಾರೋ ಸ್ವಲ್ಪ ಸುಮ್ ಕುಂದ್ರಿ ಪಳ್ಳವನು ಕೂಡ ಕೊಣ್ಯಾಕತ್ತರಿ ನೀವು ಏನು ಹೆಂಗ ಹೇಳ ಜ್ಞಾನ ಒಂದು ಕೇಳಿದ್ರು ಒಂದು ಮಾತ ಬಾರಿ ಚೆಂಡ ರಮೇಶ್ ಹೆಣ್ಣುಪ್ಪ ಮಾತ್ರ ಎತ್ತಾಗು ತತ್ತಾಗು ಹಿತ್ತಲದ ಮರವಾಗು ಹೌದು ಎತ್ತಾಗು ತತ್ತಾಗು ಹಿತ್ತಲದ ಮರವಾಗು ಗುರುವಿನ ಪಾದದ ಕೆಳಗೆ ಕೆರವಾಗು ಅಂತ ಹೇಳಿಪ್ಪ ಈ ಮಾತಲ್ಲೇ ಇವತ್ತು ಸಿರಿನಾಳ್ ಗ್ರಾಮದೊಳಗೆ ಯಾಕೆ ಹೇಳಬೇಕಾಗಿದ್ರೆ ಇರೋ ಮಾತಲ್ಲೇ ಶುರು ಎಂಬತ್ತ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತಿರು ತಿರುಗಿ ಕೊನೆಯದಾಗಿ ಮಾನವ ಜನ್ಮಕ್ಕ ನಾವು ನೀವುಗಳೆಲ್ಲ ಹುಟ್ಟಿ ಬಂದಿವಿ ಅಂದ ಮ್ಯಾಗ ಈ ಭೂಮಿ ಮೇಲೆ ಋಣ ಮಾನವ ಭಗವಂತ ಋಣ ಅಂದ್ರೆ ನಿನಗೆ ಐದು ಜಾಗಿಲ್ಲ ಅಂತ ಹೇಳಣ್ಣ ಹೌದು ಹಬ್ಬ ಎತ್ತಾಗಿ ದುಡಿಬೇಕು ಹೌದಾ ಎಲ್ಲ ಹಬ್ಬದ ಮನೆಯೊಳಗೆ ತತ್ತಾಗಿ ಕೆಲಸ ಮಾಡಬೇಕು ಇವು ಯಾವ ಸಿಗಲಿಲ್ಲ ಅಂದ್ರೆ ಒಂದು ಗುರುವಿನ ಕಾಲ ಕೆಳಗೆ ಕೆರವಾಗಿರುತ್ತೆ ವಿಧಾನಿ ಅದಕ್ಕೆ ಬಹಳ ಮಾತಾಡೋಕಿನ ಪೈಲ ಒಂದು ಸಣ್ಣ ವಿಷಯವಾದ ಇಲ್ಲಿ ಬಹಳ ಚಂದ್ರ ಹಿರಿಯರು ಎಲ್ಲಾರು ಕೂಡಿ ಕೇಳಬೇಕು ದಯವಿಟ್ಟು ಒಂದು ಸ್ವಲ್ಪ ಒಂದು ಸ್ವಲ್ಪ ಸಮಾಧಾನ ಬಾಳ್ ಚಂದ ಈ ಸಂಬಂಧ ಇವತ್ತಿ ಸಿಬ್ಬಂದ ನಮ್ದೇ ಇಲ್ಲಿ ಎಲ್ಲ ಕಡೆ ಹಾಡಿಕೆ ಮಾಡಿ ತಾಲೂಕ ಈ ಸಿರಿನೋಳ ಗ್ರಾಮದೊಳಗೆ ಹಾಡಿಕೆ ಮಾಡುವ ಬೇರೆ ಹಿಂಗ್ರಪ್ಪ ಕೇಳಿದ್ರೆ ನಮ್ಮ ಸರಿಜೋಳಿ ಮೇಲಿನಲ್ಲಿ ಹಾಡಿ ಮಾತಾಡುವಂತ ಮಾತಾಡೋಣ ಎಲ್ಲರೂ ಕೇಳಿರ್ಬೇಕು ನೀವು ಹೌದು ಮಾರ್ಗ ಹಾಡುದ ಬಾಳ ಚಂದ ಹ ಲಕ್ಷ ಕೊಡ್ರಿ ಸ್ವಲ್ಪ ಲಕ್ಷ್ಯ ಕೊಡ್ರಿ ಬಹಳ ದೂರ ಓಡಾಡ ಗದ್ದಲ ಮಾಡಬೇಡ್ರಿ ಹೆಂಗ ಮಾತಾಡಲಿ ಸಿದ್ದು ಅಂತ ಕೇಳಿದ್ರ ಏನ್ ಮಾತಾಡ್ರಿಪ್ಪ ಕಿರುಬಳ್ಳ ಕುಂಕುಮ ಇಟ್ಟಾನು ಅರಬಳ್ಳ ಬಂಡಾರ ಹಚ್ಚಾನು ಹಾ ಹಾ ಯಾರು ಬೀರ ಹೌದು ಒಂದು ಮಾತು ಹೇಳ್ತೀನಿ ನಿನಗೆ ಪಕ್ಕಾ ಲಕ್ಷ ಎಂಟು ಕೇಳು ಮಗ್ಗಲಕ್ಕೆ ಹಾಡಲಕತ್ತಿ ಇಪ್ಪತ್ತು ನಾಲ್ಕು ಗಂಟೆ ಆಲಕ್ಕೆ ಬಂದದ ನನಗೆ ನಿನಗೆ ಟೈಮ್ ಹಾ ಹಾ ದಿನಾ ಹಾಡುದು ಪ್ಯಾರೇ ದಿನ ಮಾತಾಡೋದು ವ್ಯವಹಾರ ಪ್ಯಾರ್ಯ ಹ ಇವತ್ತು ಗುಣಿಕಿ ಅವಿಷ್ಯಕ್ಕಿನ ಮೇಲಿನ ಗುಣ ಹಾಡು ಬೇಡದು ಮಾತಾಡಿಕೊಂಡು ವ್ಯವಹಾರ ಪ್ಯಾರಿಯಲ್ಲ ಹಾಂ ಹಾಂ ಒಂದು ಸಣ್ಣ ಸಿಪ್ಪಟ್ಟಿಗೆ ವಿಷಯಗಳು ನೀ ಸೂತ್ರ ಮಾಡುದ್ರಾಗೆಲ್ಲ ಹೌ ಸೂತ್ರ ಮಾಡಿದಿ ಬಾಯಿಲೆ ಕಮಿಟಿ ಅವ್ರು ಬಂದು ಸವಾಲು ಮಾಡಂದ್ರ ನನಗ ಸವಾಲು ಈ ಸಂದಿಗೆ ಮಾಡಲ್ಲ ಮುಂದಿನ ಸಂದಿಗೆ ಮಾಡ್ತೀನಿ ಅಂತೇಳಿ ಒಬ್ಬರ ನಾನು ಹೌದು ನೀ ಏನು ಸೂತ್ರ ಮಾಡಿ ಕೆರಬಳ್ಳ ಕುಂಕುಮ ಇಟ್ಟಾನು ಅರಬಳ್ಳ ಬಂಡಾರ ಹಚ್ಚಾನೋ ಹೀರ ದೇವರ ಈ ಕೆರಬಳ್ಳ ಕುಂಕುಮ ಯಾವಾಗ ಇಟ್ಟ ಅರಬಳ್ಳ ಬಂಡಾರ ಯಾಕ ಹಚ್ಚದ ಕರೆ ಯಾವಾಗ ಹಚ್ಚದ ಈ ಕಿರಬಳ್ಳ ಕುಂಕುಮ ಮತ್ತ ಅರಬಳ್ಳ ಬಂಡಾರ ಈ ಕಲಿಯುಗದೊಳಗೆ ಯಾರು ಹಚ್ತಾರೆ ಈಗ ಹಾ ಹ ಇನ್ನೊಂದು ಮಾತು ಮಾತಾಡಿದ ಬಾ ಚಂದ ಏನ್ ಮಾತಾಡ್ಯಾರಪ್ಪ ಯಾವಲ್ಲಪ್ಪ ಪಂಚಾಮುಖದ ಪರಮೇಶ್ವರ ಏನೋ ಕೊಲ್ಲಿ ಪಾಕಿ ಲಿಂಗದೊಳಗೆ ಹುಟ್ಟಿ ಬಂದ ನನ್ನಪ್ಪ ಗುರು ರೇವಣ ಸಿದ್ಧ ಹೌದು ಜಗದಾದಿ ಜಗದ್ಗುರು ರೇವಣ ಸಿದ್ದ ಹಾ ಹಾ ಲಕ್ಷ ಕೊಟ್ಟು ಕೇಳಿ ನಿನ್ನೆ ಚಂಜಿ ಮಾಡಿ ನೀರು ಬೀಳುವುದು ಬಿಟ್ಟು ಇವತ್ತು ಬೀಳ್ತಾ ಇವು ಹಾ ಹಾ ಜಗದಾದಿ ಜಗದ್ಗುರು ರೇವಣ ಸಿದ್ದ ಹಗ ರೇವಣ ಸೀತ ಈ ಜಗ ಹುಟ್ಟಕಿನ ಮೊದಲು ಏನಿದ್ದ ಹ ಹ ಕರೇ ಇವನಿಗೆ ಜಗದಾದಿ ಜಗದ ಗುರು ಯಾವಾಗ ಯಾವಾಗ ಕರದ್ರು ಹಾ ಹಾ ಜಗದ್ ಗುರು ಮಠ ನಿಮ್ಮ ಒಳಗೆ ಎಲ್ಲರೂ ಸೂತ್ರ ಮಾಡ್ತಾರೋ ಈ ನೋಡಲಿಕ್ಕಾಗಿ ಬುಕ್ಕು ಸಿಗುತ್ತದ ಬುಕ್ಕ ಓದಿದ್ರು ಒಪ್ಕೋಬೇಕ ಹಗ ಜಗದಾದಿ ರೇವಣ ಸೀತಾತ್ ಇವನಿಗೆ ಯಾವಾಗ ಕರೆದ್ರು ಇವ ಹುಟ್ಟಕ್ಕಿನ ಮೊದಲು ಯಾರಿದ್ರು ಏನಿಲ್ಲೋ ಇವ ಜಗದ ಆದಿಕ್ಕಿಂತ ಮೊದಲು ಏನಿದ್ದ ಹ ಹ ನಿನಗೆ ಸವಾಲೇ ಇದೆ ಸಿದ್ಧಿಯಾದ ನೀ ಮಾತಾಡಿದ್ವಿ ಏನು ತಿಳಿತದ ಅದನ್ನೇ ಬಂದ್ ಹೇಳು ಹೌದು ಅದಕ್ಕೆ ಬಹಳ ಮಾತಾಡೋಕೆನಪ್ಪ ನಾಲ್ಕು ನೋಡಿ ಚಾಲ್ ಹಾಡಿ ಹಾಡಿ ಸರಜೋಳಿ ಕಲವಂತ್ರಿ ಪಾಳೆ ಹೋಗ್ತದೆ ಸಭಾ ಶಾಂತ ರೀತಿಯಿಂದ ಕೊಟ್ಟು ಕೇಳೋದಕ್ಕಾಗಿ ನಂತೆ ಹೌದು ಹೌದು